Yes, hello guys, welcome back to our YouTube channel. ತುಂಬ ದಿವಸ ಆಗಿತ್ತು ವಿಡಿಯೋ ತೆಗಿಯದೆ. ಸೊ ಹಾಗಾಗಿ ಇವತ್ತು ವಿಡಿಯೋ ತೆಗಿತಾ ಇದ್ದೇನೆ. ಇಂಟ್ರೆಸ್ಟ್ ಇತ್ತು ಇವತ್ತು ವಿಡಿಯೋ ತೆಗಿಲಿಕ್ಕೆ. ನಿನ್ನೆಯಿಂದ ನನಗೆ ವಿಡಿಯೋ ತೆಗಿಬೇಕು ತೆಗಿಬೇಕು ಅಂತ ಅನ್ನಿಸ್ತಿತ್ತು. ಇವತ್ತು ನಮ್ಮ ಲಾಸ್ಟ್ ಡೇ ಆಫ್ ಎಕ್ಸಾಮ್. ಚಂದ ಬರ್ತಾ ಉಂಟಾ ಅಕ್ಕ? ನೋಡಿ, ನಮ್ಮ ಅಕ್ಕ ಬಟ್ಟೆ ಒಗಿತಾ ಇದ್ದಾಳೆ. ವರೆ ಆಯ್ತಾ ಬಂತು ಗಾಯ್ಸ್. ನಮ್ಮದು ಇನ್ನೂ ಹೊರಟೇನು ಆಗಲಿಲ್ಲ. ನಾವು ಹೊರಡೋದು ಎಷ್ಟೊತ್ತಿಗೆ? 8:15ಕ್ಕೆ ನಾವು ಹೊರಟು ರೆಡಿ ಆಗಬೇಕು. ಆಮೇಲೆ ನನ್ನ ಅಕ್ಕನ ಬಿಟ್ಟು, ಆಮೇಲೆ ನನ್ನ ಬಸ್ಸಲ್ಲಿ ಹತ್ಕೊಂಡು ನಾನು ಹೋಗ್ತೇನೆ ಅಷ್ಟೇ ಫ್ರೆಂಡ್ಸ್. ಇವತ್ತೊಂದು ಲಾಸ್ಟ್ ಎಕ್ಸಾಮ್. ಇವತ್ತೊಂದು ಎಕ್ಸಾಮ್ ಬರೆದು ಬಂದರೆ ಕುತ್ಕೊಂಡು ಮೊಬೈಲ್ ಹೊತ್ತು ಕಾಲ ಕಳೆಯೋದು ಅಲ್ಲ ಅಕ್ಕ?
ಮಾಡುದು ಯಾವ ಸಾಧ್ಯ ಆಯ್ತಾ?
ಇಲ್ಲ ಫ್ರೆಂಡ್ಸ್, ಇಲ್ಲ. ಹೋಮ್ವರ್ಕ್ ಇರ್ತದಲ್ಲ, ನೀ ಮಾಡ್ದ ನಾನು ಹೋಮ್ವರ್ಕ್. ನೋಡಿ ಗಾಯ್ಸ್, ಎಷ್ಟು ಚಂದ ಉಂಟು ಇವತ್ತಿನ ಆಕಾಶ. ನನಗೆ ತುಂಬ ಇಷ್ಟ ಆಯಿತು, ಸಖತ್ತಾಗುಂಟು. ಸೊ ಗೈಸ್, ನಾನು ಪುಂಡಿ ತಿಂತಾ ಇದ್ದೇನೆ ನಮ್ಮ ಬ್ರೇಕ್ಫಾಸ್ಟ್ಗೆ. ನಮ್ಮಲ್ಲಿ ಯಾವಾಗಲೂ ರೊಟ್ಟಿಯ ನಂತರ ಯಾವಾಗಲೂ ಪುಂಡಿ ಫ್ರೆಂಡ್ಸ್. ತಿಂದು ತಿಂದು ಬೋರ್ದೋಗಿದೆ, ಆದರೂ ಯಾವಾಗಲೂ ರೊಟ್ಟಿ ಮತ್ತು ಪುಂಡಿ ನಮ್ಮಲ್ಲಿ ಜಾಸ್ತಿ ಅಲ್ಲಮ್ಮ?
ರೊಟ್ಟಿಯ ಮಾರನೇ ದಿವಸ ಪುಂಡಿ.
ವಿಡಿಯೋ ಶೂಟ್ ಮಾಡಿದ್ದು ನನ್ನ ಅಮ್ಮ. ನಂದು ಹೊರಟಾಯ್ತು. ನನ್ನ ಅಕ್ಕಂದು ಎಂಥದ ಇನ್ನ ಬುತ್ತಿಗೆ ಕಟ್ಟಿ ಆಗಲಿಲ್ಲ ಅವಳದು. ನೋಡಿ ನನ್ನ ಅಕ್ಕ. ಹೋಗೋಣ, ಹೊತ್ತಾಯ್ತು ಹೊತ್ತಾಯ್ತು, ನಮಗೆ ಟೈಮ್ ಆಯ್ತು ಫ್ರೆಂಡ್ಸ್. ನನ್ನ ಅಕ್ಕನ ಬಸ್ಸಿಗೆ ಬಿಟ್ಟು, ಅವಳು ಕಾಲೇಜ್ ಬಸ್ಸಲ್ಲಿ ಹೋಗುದು, ನಾನು ಸ್ಕೂಲ್ ಬಸ್ಸಲ್ಲಿ ಹೋಗುದು. ಅವಳನ್ನು ಬಿಟ್ಟು ನನ್ನ ಬಲ್ಲ ಬೇಗ ಪೋಯ್. ಗೈಸ್, ಮೊನ್ನೆ ತೆಗೆದಿರೋ ಒಂದು ವೀಡಿಯೋನ ಇದು ಇವತ್ತು ಕಂಟಿನ್ಯೂಷನ್ ವ್ಲಾಗ್. ನಾನು ಮೊನ್ನೆ ಯಾವಾಗ ವ್ಲಾಗ್ ತೆಗೆದದ್ದು ಏನು ಅಂತಲೂ ನನಗೆ ಗೊತ್ತಿಲ್ಲ, ಕರೆಕ್ಟಾಗಿ ನೆನಪಿಲ್ಲ. ಏನೋ ಎಕ್ಸಾಮ್ ಡೇ ನನಗೆ ವೀಡಿಯೋ ತೆಗಿಲಿಕ್ಕೆ ತುಂಬ ಇಂಟ್ರೆಸ್ಟ್ ಆಯಿತು ಅಂತೇನೋ ವೀಡಿಯೋ ತೆಗೆದಿದ್ದೆ ಸ್ವಲ್ಪ ಬೆಳಿಗ್ಗೆ. ಸೊ ಯಾ, ಇವತ್ತು ಸ್ಯಾಟರ್ಡೇ. ನಮ್ಮ ಅಕ್ಕ ಅಂತೂ ಮನೇಲಿಲ್ಲ. ಅವಳಿಗೆ ಇವತ್ತು ಫುಲ್ ಡೇ ಇತ್ತು. ಫುಲ್ ಡೇ ಅಂದರೆ ಅವಳಿಗೆ ಮಧ್ಯಾಹ್ನ ನಂತರ ಡ್ರಾಯಿಂಗ್ ಕಾಂಪಿಟೇಷನ್ ಇತ್ತು. ಸೊ ಅದಕ್ಕೆ ಕಾಲೇಜಲ್ಲಿ ಸ್ಟೇ ಬೇಕಾಗಿದ್ದಾಳೆ. ಇನ್ನು ಬರ್ತಾಳೆ ಇನ್ನು ಸ್ವಲ್ಪ ಹೊತ್ತಲ್ಲಿ. ಅಪ್ಪ ಕರ್ಕೊಂಡು ಹೋಗ್ಲಿಕ್ಕೆ ಹೋಗಿದ್ದಾರೆ, ಒಂದು ಗಾಡಿ ಇಲ್ಲ ಇಲ್ಲಿ. ಆ್ಯಂಡ್ ನನಗೆ ಅರ್ಧ ದಿವಸ ಇತ್ತು. ಆ್ಯಂಡ್ ಫ್ರೆಂಡ್ಸ್, ನಿಮಗೊಂದು ಇವತ್ತು ತೋರಿಸ್ಬೇಕು, ಬನ್ನಿ ತೋರಿಸ್ತೀನಿ ಏನಂತ. ಇದು ನಿಮಗೆ ಗೊತ್ತಿರ್ಬೋದು ಏನಂತ. ನಾನು ಮೊದಲೇ ಹೇಳ್ತೀನಿ ಫ್ರೆಂಡ್ಸ್, ಇದು ತೊಂಡೆಕಾಯಿ ಅಂತೂ ಅಲ್ಲ. ನೀವು ಕಮೆಂಟ್ ಮಾಡಿ ನಿಮಗೆ ಗೊತ್ತಿದ್ದರೆ. ನಿಮಗೆ ಪಕ್ಕ ಹಳ್ಳಿಯವರಾಗಿರ್ತಾರೆ, ನಿಮಗೆ ಗೊತ್ತಿರ್ತದೆ. ತೊಂಡೆಕಾಯಿ ಮಾತ್ರ ಅಲ್ಲ. ಇಲ್ಲಿ ಒಂದು ಹೂ ಉಂಟಲ್ಲ ಫ್ರೆಂಡ್ಸ್, ಈ ಹೂ ಅಂದರೆ ನನಗೆ ತುಂಬ ಇಷ್ಟ. ತುಂಬ ಚಂದ ಉಂಟು ನೋಡಲಿಕ್ಕೆ ಕೂಡ. ಇವಾಗ ಸದ್ಯಕ್ಕೆ ಒಂದು ಸ್ವಲ್ಪ ಮಳೆ ಬಂದು ಒಂದು ಸ್ವಲ್ಪ ಹಾಳಾಗಿದೆ. ಇಲ್ಲ ಆಗ ಚಂದ ಇತ್ತು ಫ್ರೆಂಡ್ಸ್. ತೋರಿಸ್ತೀನಿ ಕೊಳ್ಳಿ, ಈಗುಂಟು. ಬಟ್ ಈಗ ಒಂದು ಸ್ವಲ್ಪ ಮಳೆಗೆ ಅದು ಇಲ್ಲಿ ಹಾಳಾಗಿದೆ ನೋಡಿ, ಇಲ್ಲಿ ಹಾಳಾಗಿದೆ. ಈ ಹೂ ಆದರೂ ಸರಿ ಉಂಟಾ? ಇದು ಸಹ ಇಲ್ಲೆಲ್ಲ ಮಳೆಗೆ ನೀರು ಬಿದ್ದು ಹಾಳಾಯಿತು. ಇಲ್ಲಿ ನಮ್ಮ ಎಲ್ಲ ಗಾರ್ಡನ್ ಎಲ್ಲ ಬಳ್ಳೆ ಬಂದು ಹೋಗಿದೆ ಫ್ರೆಂಡ್ಸ್, ನೀವೇ ನೋಡ್ಬೋದು. ಎಂತ ಇಲ್ಲ. ಮೊದಲು ನಮ್ಮ ಗಾರ್ಡನ್ ಎಷ್ಟು ಚಂದ ಇತ್ತು, ಇವಾಗ ಫುಲ್ ಹುಳ್ಳೆ ತುಂಬಿದೆ. ಏನು ಮಾಡ್ಲಿಕ್ಕಾಗೋದಿಲ್ಲ ಅಲ್ಲ ಕಾಜ?
ಅಲ್ಲ ಕಾಜೋ, ಏನು ಕಾಜೋ? ಮೊನ್ನೆ ಒಂದೆರಡು ದಿವಸ ಏನು ತಿಂತಾ ಇರಲಿಲ್ಲ ಫ್ರೆಂಡ್ಸ್, ಇವಾಗೆಲ್ಲ ತಿನ್ನಲಿಕ್ಕೆ ಶುರು ಮಾಡಿದ್ದಾನೆ. ಯಾವಾಗ ಕೋಳಿ ಸಾರು ಊಟ ಹಾಕಿ ಕೊಡ್ತೇವೆ ಆವಾಗ ತಿಂತಾನೆ ಚಂದ. ಸೊ ಗೈಸ್, ಇವಾಗ ನಾವು ಸೌತೆ ಬೀಜ ಹಾಕ್ಲಿಕ್ಕೆ ಹೋಗ್ತಿದ್ದೇವೆ. ಯಾಕೆ ಹೇಳಿ? ತರಕಾರಿಗೆ ಪೇಟೆಯಲ್ಲಿ ರೇಟ್ ಜಾಸ್ತಿ ಆಗಿದೆ. ಸೊ ಅದಕ್ಕೆ ನಾವೇ ಬೆಳೀತಿದ್ದೇವೆ. ನಮ್ಮಲ್ಲಿ ಎಂಥ ತರಕಾರಿ ಇಲ್ಲ ಫ್ರೆಂಡ್ಸ್, ಆದರೂ ಏನೇನು ಉಂಟು ಅಂತ ನಿಮಗೆ ತೋರಿಸ್ತೇನೆ. ಅಷ್ಟೊಂದು ತರಕಾರಿ ಇಲ್ಲ ನೀವು ಅಂದ್ಕೊಳ್ಳುವಷ್ಟು, ಬಟ್ ಆದರೂ ಸ್ವಲ್ಪ ಉಂಟು. ಬನ್ನಿ ತೋರಿಸ್ತೇನೆ ಅದನ್ನು, ಯಾವುದೇನು ಹೌದು ಏನು ಏನು ಅಂತ. ಫ್ರೆಂಡ್ಸ್, ನನ್ನ ಅಮ್ಮ ಈ ಥರ ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದಾರೆ. ಅದು ಎಂಥ ಗಿಡ ಅಂತ ನೋಡಿ ಬರುವ, ನೋಡಿ ಬರುವ. ಅದು ದಾರೆ ಬೀರೆನಾ ಸುರೇನಾ ಅಮ್ಮ ಅಲ್ಪದವು? ಹೀರೆಕಾಯಿ. ಸೊ ಇದು ಹೀರೆಕಾಯಿ ಅಂತೆ ಫ್ರೆಂಡ್ಸ್. ಇದೊಂದು ನಮ್ಮ ಮನೇಲಿ ಉಂಟು. ಹೀರೆಕಾಯಿ ಇನ್ನೂ ಆಗಲಿಕ್ಕೆ ಶುರು ಆಗಲಿಲ್ಲ, ಹೂ ಬಿಟ್ಟಿದೆ. ಇದು ನನ್ನ ಅಪ್ಪ ಹಾಕಿದ ಚಪ್ಪರವ ಅಂತ. ಅಪ್ಪ ಹಾಕಿದ ಚಪ್ಪರ. ಮತ್ತು ಇದು ನಮ್ಮ ಮನೆ ಚಿಕ್ಕು ಗಿಡ, ಅದು ತರಕಾರಿ ಅಲ್ಲ. ಮತ್ತು ತರಕಾರಿಯಲ್ಲಿ ಉಂಟು ಅಷ್ಟೇ ಫ್ರೆಂಡ್ಸ್. ಮತ್ತು ಇಲ್ಲಿ ಸೌತೆ, ಒಂದು ಇಲ್ಲೆರಡು ತರಕಾರಿ ಗಿಡ ಉಂಟು. ಇದು ಲಾಸ್ಟ್ ಟೈಮ್ ಕೂಡ ಇದೇ ಪೊಸಿಷನಲ್ಲಿ ನಮ್ಮದು ಕುಕ್ಕುಂಬರ್ ಪ್ಲ್ಯಾಂಟ್ ಹಾಕಿದ್ದದು. ಈ ವರ್ಷ ಸಹ ನಾವಿಲ್ಲೇ ಹಾಕಿದ್ದೇವೆ. ಯಾರದು ಇದೆಂತ ಫ್ರೆಂಡ್ಸ್, ಚಾರ್ಕೋಲು ನಮ್ಮ ಸ್ಕಿನ್ನನ್ನು ವೈಟ್ ಮಾಡ್ತದಂತೆ. ಸೊ ನಾನು ಇಲ್ಲಿದ್ದ ಕರಿ ಉಂಟಲ್ಲ, ಇದನ್ನು ನನ್ನ ಕೈಯಲ್ಲಿ ಹಾಕಿದ್ದೇನೆ. ಅಯ್ಯೋ ಗೈಸ್, ನನಗೆ ಹಿಡ್ಕೊಳ್ಳಿಕ್ಕೂ ಆಗ್ತಾಯಿಲ್ಲ ಮೊಬೈಲ್. ನೋಡಿ ಏನಾಗಿದೆ ಅಂದರೆ, ಈ ಕೈಯಲ್ಲಿ ಕರಿ, ಈ ಕೈಯಲ್ಲಿ ಸಹ ಕರಿ. ಸೊ ನೋಡ ಸ್ಕಿನ್ ವೈಟ್ ಆಗ್ತದ ಅಂತ. ಅಪ್ಪ ಇನ್ನೂ ಬರಲಿಲ್ಲ ಫ್ರೆಂಡ್ಸ್. ಅಪ್ಪ ಮತ್ತು ಅಕ್ಕ ಎಷ್ಟು ಹೊತ್ತು ಬೇಕು? I am waiting. ನನಗೆ ಒಬ್ಬಳೇ ಮನೇಲಿರಲಿಕ್ಕೆ ಬೋರ್ ಆಗ್ತದೆ. ಯಾರ ಹತ್ರ ಅದು ಜಗಳ ಮಾಡಿಕೊಂಡಿರಬೇಕು. ಸೊ ಜಗಳ ಮಾಡೋದೇ ನನ್ನ ಅಕ್ಕನ ಜೊತೆ, ಅವಳಿಲ್ಲ. So what to do friends? ಇದೊಂದು ಗಿಡ ನೋಡಿ ಬಗ್ಗಿ ಹೋಗಿದೆ ಫ್ರೆಂಡ್ಸ್, ಮಳೆಗೆ ಬಿದ್ದು. ಅದನ್ನು ತೆಗೆಯುವ, ಮೇಲೆ ಹಾಕಿ ಬಿಡುವ ಸ್ವಲ್ಪ. ಓ, ಇದು ರೂಟ್ ಹಿಡ್ಕೊಂಡ್ಬಿಟ್ಟಿದೆ ಫ್ರೆಂಡ್ಸ್. ರೂಟ್ ಮಣ್ಣಿನೊಳಗಡೆ ಹೋಗಿದೆ, ಇದು ಬರ್ತಾನೆ ಇಲ್ಲ ನೋಡಿ. ಇರಲಿ, ಅಲ್ಲೇ ಜಾಯಿಂಟ್ ಆಗಲಿ, ನಾವು ಯಾಕೆ ಸುಮ್ಮನೆ ಗಿಡಕ್ಕೆ ಉಪದ್ರ ಹೊಡೋದು. ಬಟ್ ಮಾಲಿದೆ ಅದು, ಅಂದರೆ ಮಗ್ರಿದೆ, ಬಿದ್ದಿದೆ. ಸೊ ಅದು ಹೀಗೆ ಮರದ್ದು ಇಲ್ಲ, ಅದು ಸಾಯಲಿ, ಎಂತ ಮಾಡ್ಲಿಕ್ಕೆ ಹೋಗುದಿಲ್ಲ. ಸಾಯುವುದಕ್ಕೆ, ಬದುಕಲಿ ಬದುಕಲಿ. ಗೈಸ್, ಫೈನಲಿ ನಮ್ಮ ಅಕ್ಕ ಮನೆಗೆ ಬಂದ್ಲು, ಬರ್ತಾ ಇದ್ದಾಳೆ. ಕೇನುಜಿ ಕೇನುಜಿ, ಸ್ಪೀಕರ್ ಔಟ್ ಐನೋ. ಕೇನುಜಿ, ನಿನ್ನ ಸ್ಪೀಕರ್ ಔಟ್ ಆತಂಡು. ಅಂದೆ ಗೊತ್ತು ಈ ನಾಟಕ ಮಂತದ್ ನಂದು.
ಸೊ ಫ್ರೆಂಡ್ಸ್, ನಾಳೆ ಒಂದು ರೀಲ್ಸ್ ಮಾಡ್ಲಿಕ್ಕೆ ಉಂಟು. ಸೊ ಅದಕ್ಕೆಲ್ಲ ಪ್ರಾಕ್ಟೀಸ್ ಎಲ್ಲ ಆಗಿದೆ. ಇವಾಗ ಆತ ಮೇಲೆ ಆತ ಕೆಳಗೆ ಮಾಡೋಣ ಅಂತಿದ್ದೇವೆ, ಏನು ಗೊತ್ತಿಲ್ಲ, ನೋಡಬೇಕು. ಒಂದು ಎರಡು ಎರಡು ಮೂರು ರೀಲ್ಸ್ ಮಾಡಬೇಕು ಅಂತಿದ್ದೇವೆ. ನಾಳೆ ಅದು ಸುಸ್ತಾಗ್ತದೆ, ನಮ್ಗೆ ಆಗುದಿಲ್ಲ ಮಾಡಲಿಕ್ಕೆ. ಈ ವಿಡಿಯೋ ನಾಳೆ ಕೂಡ ಕಂಟಿನ್ಯೂ ಆಗ್ತದೆ ಫ್ರೆಂಡ್ಸ್, ಯಾಕಂದರೆ ನಿನ್ನೆ ಎಲ್ಲ ಮೊನ್ನೆನೂ ನಾನು ಸರಿ ವಿಡಿಯೋ ತೆಗಿಲಿಲ್ಲ. ಹಾಗಾಗಿ ಇವತ್ತಾದರೆ ಸ್ವಲ್ಪ ವಿಡಿಯೋ ತೆಗೆದಿದ್ದೇನೆ ನಾನು. ನನಗೆ ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ ಒಂದು ಸ್ವಲ್ಪ ಫ್ರೀ ಇದ್ದೀನಿ ಈಗ ನಾನು. ಬಟ್ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಅದನ್ನು ಮಂಡೇ ಮಾಡ್ತು, ಮಂಡೇ ನೈಟ್. ಅದು ಎಲ್ಲ ಮಕ್ಕಳ ಹಣೆ ಬರವೇ ಅಷ್ಟೇ ಫ್ರೆಂಡ್ಸ್. 4-5 ದಿವಸ ರಜೆ ಇದ್ದರೂ ಕೂಡ ಓನ್ಲಿ 9.9.9 ಏನಪ್ಪ.
ಸಾಕು.
So guys, next day morning ರೀಲ್ಸ್ಗೆಲ್ಲ ಹೊರಟು ಒಂದು ರೀಲ್ಸ್ ಮಾಡಿ ಅದನ್ನು ಅಪ್ಲೋಡ್ ಕೂಡ ಮಾಡಿ ಆಯಿತು. ಎಲ್ಲರೂ ಹೋಗಿ ಚೆಕ್ ಮಾಡಿ ನೋಡದೇ ಇರೋದವರು. ಇದು ವಿಡಿಯೋ ಬರುವಾಗ ಯಾವಾಗನೂ ಆಗಿರುತ್ತೆ, ಆವಾಗ ಅದು ಅಪ್ಲೋಡ್ ಆಗಿ ತುಂಬ ಜನ ನೋಡಿನೂ ಇರ್ತಾರೆ. ಬಟ್ ಅದು ನಾನು ನೋಡಿದ್ರೆ ಅದೇ ಇರುವವರಿಗೆ ಹೇಳ್ತಿರೋದು ನೋಡಿ ಅಂತ.
ನನ್ನೊಂದು ತೋರ್ಸು. ನೋಡಿ ಫ್ರೆಂಡ್ಸ್, ಇದು ನನ್ನ ಫ್ರೆಂಡ್ ಲಿಖಿತ ಕೊಟ್ಟ ನನಗೆ ಬರ್ಡೇಗೆ ಅಂತ. ಇಷ್ಟ ಉಂಟಲ್ಲ
ಎಸ್, PCMB ಲಿಖಿತ ಕೊಟ್ಟ ಗಿಫ್ಟ್.
ಲಿಖಿತ್ ಕುಲಾಲ್.
ಸೊ ಇದು ನಾನೇ ತಗೊಂಡಿರೋ ಡ್ರೆಸ್. ಆ್ಯಂಡ್ ಥಿಂಗ್ ಏನು ಗೊತ್ತಾ ಫ್ರೆಂಡ್ಸ್, ಇನ್ನೊಂದು ರೀಲ್ ಮಾಡಬೇಕು ಅಂತಿದ್ವಿ. ಬಟ್ ಯಾವಾಗೆಲ್ಲ ನಾವು ರೀಲ್ ಮಾಡಬೇಕು ಅಂತ ಅಂದ್ಕೊಳ್ತೇವೆ, ಆವಾಗ ಈ ಮಳೆ, ಹಾಳಾಗಿರೋ ಮಳೆ ಎಲ್ಲಿಂದಾದರೂ ಬರ್ತದೆ ಗೈಸ್. ನೋಡಿ, ಅದು ಮಾಡೋಣ, ಅದು ಬೇಡ, ಅದು ಬೇಡ, ಅದು ಇನ್ನೊಂದು ಮಾಡುವ. ಅದೆಂತೂ ಹೀಗಿಟ್ಕೊಂಡು ಇಲ್ಲಿ ಹೀಗಿಟ್ಕೊಂಡು ಮಾಡುವಂಥದ್ದು. ಹಾಂ, ಅದು ಹಾಂ, ವಾಪಿಲ್ಲ ಕೈಯಂಕಟ್ಟೆ. ಗೈಸ್, ನಮಗೆ ಫೋಟೋಕ್ಕೆ ಲಿಟ್ರಲಿ ಪೋಸ್ ಕೊಟ್ಟು ಕೊಟ್ಟು ಬಚ್ಚಿದೆ. ಸೊ ಈಗ ನಾವು ಹೋಗ್ತಿದ್ದೇವೆ. ನಮ್ಮ ಮೊಬೈಲ್ ಚಾರ್ಜ್ ಇಲ್ಲ, 5 ಚಾರ್ಜ್ ಇರೋದು ನೋಡಿ ಗೈಸ್.
ಸೊ ನಮಗಂತೂ ರೀಲ್ಸ್ ಮಾಡಿ ಫೋಟೋ ತೆಗೆದು ಬಚ್ಚಿ ಹೋಯ್ತು. ಇನ್ನೊಂದು ಮಲಗುದು, ಮಲಗುದಲ್ಲ, ಅಸೈನ್ಮೆಂಟ್ ಉಂಟು ಸ್ವಲ್ಪ ಬರೀಲಿಕ್ಕೆ, ಅದನ್ನು ಬರೀಬೇಕು.
ನಂಗೆ ಬರೀಲಿಕ್ಕೆ ಉಂಟು, ಬಟ್ ಮಂಡೇ ಹೇಗಿದ್ರು ರಜೆ ಅಲ್ವಾ, ಬರಿಬೋದು ನೈಟ್ ಕೂತ್ಕೊಂಡು.
ಎಕ್ಸಾಮ್ ಎಲ್ಲ ಆಯಿತು ಫ್ರೆಂಡ್ಸ್ ನಮ್ಮದು.
ಹೌದು, ನಮಗೆ ಬರ್ತದೆ ಇನ್ನು ಸೆಪ್ಟೆಂಬರಲ್ಲಿ.
ಮಾರ್ಕ್ಸ್ ಪೇಪರ್ಸ್.
ನೋಡಿ, 1:30 ಕಳೀತು. ಸೊ ಹಾಗಾಗಿ ನಾವು ಊಟ ಮಾಡ್ಕೋತಾ ಇದ್ದೀವಿ. ನಮಗೆ ಊಟಕ್ಕೆ ಟೊಮೆಟೊ ಸಾರು, ಊಟ, ಆಮ್ಲೆಟ್ ಆ್ಯಂಡ್ ಖಾರಕಡ್ಡಿ. ನಮ್ಮ ಎಲ್ಲನೂ ಫೇವ್ರೇಟೇ. ಮೊಸರು ಒಂದು ಬಾಕಿ ಇದೆ, ಯಾಕಂದರೆ ಮೊಸರನ್ನ ಅಮ್ಮ ಬೆಣ್ಣೆ ಮಾಡಿಬಿಟ್ಟಿದ್ದಾರೆ. Yo, let's have this.
Omelette ನಾನು ಮಾಡಿದ್ದು.
ಹೌದು, ನಾನು ಹೆಲ್ಪ್ ಮಾಡಿದೆ.
ಮಾತೆ ಬ್ರಹ್ಮ ಮಹೇಶ್ವರ ಇಂದ್ರಾದಿ ಸುಮನಸರೇ ಜಗನ್ಮಾತೆ ಏಳಿರಿ, ಎದ್ದೇಳಿರಿ, ಸಧೈರ್ಯ.
ಇವಾಗ ಇನ್ನೊಂದು ರೀಲ್ಸಿಗೆ ಅಂತ ಕತ್ತಲೆ ರೀಲ್ಸ್ ಯಾವುದು ಅಂತ ನೀವು ಗೆಸ್ ಮಾಡ್ಬೋದು. ಏನಂದರೆ ಬಾಟಲ್ ಟ್ರೆಂಡ್ ರೀಲ್ಸ್ ಮಾಡ್ತಾ ಇದ್ದೇವೆ. ನೋಡಿ ನನ್ನ ಅಮ್ಮನ ರಿಯಾಕ್ಷನ್, ಬೇಕಾ ಇದೆಲ್ಲ? ಸೊ ಅದ್ರದ್ದು ಬ್ಯಾಕ್ ಸೀನ್ ಹೇಗುಂಟು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನಮ್ಮ ಅಕ್ಕ ನನ್ನ ಬಾಟ್ಲಿಗೆ ತೂತು ಮಾಡ್ಕೊಡ್ತಿದ್ದಾಳೆ. ಅವಳ ಬಾಟ್ಲಿಗೆ ಆಯಿತು ನೋಡಿ, ಬರ್ತಾನೆ ಇಲ್ಲ ಸರಿಯಾಗಿ.
ಸೊ ನಮ್ಮಲ್ಲಿ ನೋಡಿ ಪೆಲ್ಕಾಯಿ ದೋಸೆ ಆಗ್ತಿದೆ. ಮುಗೀತಾ? Okay okay. So ಮುಚ್ಲಕ್ಕೆ ಒಂದೆರಡು ತೂತು ಮಾಡಿಬಿಡು. ಸೊ ಆಮೇಲೆ ತೋರಿಸ್ತೀವಿ ಫ್ರೆಂಡ್ಸ್. ನಿನ್ನ ಮುಖ ಚೆನ್ನಾಗಿ ಬರ್ತಿಲ್ಲ.
ವಿಷಯ ಅಂತಂದ್ರೆ ಫ್ರೆಂಡ್ಸ್, ನಾವೀಗ reels ಮಾಡಿ ಅದು ಎಕ್ಕುಟ್ಟು ಹೋಗಿ ಎಲ್ಲ ಆಯ್ತು. ಈಗ ಬಂದು ಸ್ವಲ್ಪ ಅಪ್ಪ ಆಗ ತಂದಿರೋ ಮಸಾಲೆ ಪುರಿಯನ್ನು ತಿಂತಾ ಇದ್ದೇವೆ.
ಪಾನಿಪುರಿ ಮಾಡಿಕೊಂಡು.
ಸಖತ್ತಾಗುಂಟು.
ಗೈಸ್, ನಾವು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮ್ಮ ಯೂಟ್ಯೂಬ್ ಚಾನೆಲ್ ಲಿಂಕ್ಸ್ಗಳನ್ನ ಇನ್ನೊಬ್ಬರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. Tata, bye, see next video.